ಹಾಯ್ ಹಲೋ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನೀವು ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ ನೋಡಿ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಶಿವ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಿದ್ದೀನಿ. ಇವತ್ತು ನಾನು ನೋಡಿ ಇವತ್ತು ಏನೇನು ಮಾಡ್ತಾಯಿದ್ದೀನಿ ಶಿವರಾತ್ರಿಗೆ ಅಂದರೆ, ಎಲ್ಲರೂ ಉಪವಾಸ ಇದ್ದೀರಿ ಇವತ್ತು ನಾವು. ಮತ್ತು ಇವತ್ತು ಏನು ಮಾಡ್ತಾಯಿದ್ದೀರಪ್ಪ ಅಂದರೆ, ನಾನು ಸ್ವಲ್ಪ ಚುಡುವ ಮಾಡ್ತಾಯಿದ್ದೀನಿ, ಮತ್ತು ಚಕ್ಲಿ ಮಾಡ್ತಾಯಿದ್ದೀನಿ, ಮತ್ತು ಶೇಂಗಾ ಶೇಂಗಾ ಉಂಡೆ ಮಾಡ್ತಾಯಿದ್ದೀನಿ. ಹಬ್ಬದ ದಿನವೇ ಮಾಡ್ತಾಯಿದ್ದೀನಿ, ಶಿವರಾತ್ರಿ ದಿನವೇ. ನಾಳೆ ಬರುತ್ತೆ ಈ ವಿಡಿಯೋ. ಪ್ಲೀಸ್ ಯಾವ ಥರ ಬರ್ತಾಯಿದೆ ವಿಡಿಯೋ ಅಂತ ಹೇಳಿ ನನಗೆ. ವಿಡಿಯೋಗಳು ಯಾವ ಥರ ಬರಬೇಕು ಅಂತಲೂ ಕೂಡ ಕಮೆಂಟ್ ಹಾಕಿ ಹೇಳಿ. ನನಗೆ ವಿಡಿಯೋ ಅಷ್ಟು ಸರಿಯಾಗಿ ಮಾಡೋದು ಹೇಗೆ ಅಂತ ಗೊತ್ತಿಲ್ಲ. ಸೊ ಗೊತ್ತಿದ್ದಂಗೆ ನಾನು ಮಾಡ್ತಾಯಿದ್ದೀನಿ, ನ್ಯಾಚುರಲಾಗಿ ತೋರಿಸ್ತಾ ಇದ್ದೀನಿ. ಯಾವುದನ್ನು ಎಡಿಟ್ ಗಿಡಿಟ್ ಏನೂ ಮಾಡೋಕ್ಕೆ ಮಾಡೋದಿಲ್ಲ, ಮಾಡೋಕ್ಕೂ ಬರೋದಿಲ್ಲ ನನಗೆ. ಯಾವ ಥರ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಅದೇ ಥರ ವಿಡಿಯೋ ನಾನು ಹಾಕ್ತಾಯಿದ್ದೀನಿ. ದಯವಿಟ್ಟು ನಿಮ್ಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಅಲ್ಲಿವರೆಗೂ ನೀವು ಮದುವೆ ವಿಡಿಯೋನ ನೋಡ್ಕೊಂಬನ್ನಿ. ಯಾ ಮತ್ತೆ ಮದುವೆ ವಿಡಿಯೋನೇ ಹಾಕ್ತಾ ಇದ್ದಾಳೆ ಅಂತ ಅನ್ಕೋಬೇಡಿ. ಇದು ನಮ್ಮ ಚಿಕ್ಕಮ್ಮನ ಮಗಳ ಮದುವೆ. ಸೊ ಗುಲ್ಬರ್ಗದಲ್ಲಿ ಆಗಿರೋದು. ಸ್ವಲ್ಪ ಸ್ವಲ್ಪನೇ ಹಾಕ್ತೀನಿ, ಅದು ನೋಡ್ಕೊಂಬನ್ನಿ, ಜಾಸ್ತಿ ಇಲ್ಲ. ಏನಪ್ಪ ಅದನ್ನೇ ಹಾಕ್ತಾಳೆ ಅಂತ ಅನ್ಕೋಬೇಡಿ, ಆಯಿತಾ? ಬನ್ನಿ ಆ ವಿಡಿಯೋ ನೋಡ್ಕೊಂಬನ್ನಿ, ಮತ್ತು ಈ ವಿಡಿಯೋ ಸಿಗುತ್ತೆ ನಿಮಗೆ ನೆಕ್ಸ್ಟು. ಬನ್ನಿ.
ಅವ್ರ ಮಾಮಿ ಅಲ್ಲತನ ಬೀಗಿ ಹಂಗೆ ಹುಡುಗ್ರಿ ಹಂಗೆ ನಾವ್ ಅರಶಿಣ ಹಿಂಗ್ ಹಿಡಿದ್ ಬೇಗನೆ ತೆಕ್ಕೊ ತೆಗಿತೀವೇನೆ. ನಾವು ನಮ್ಮ ಸುತ್ತಮುತ್ತ.
ಹಲೋ,
ಮಾಮ
ವಧುವರರ ತಂದೆ ತಾಯಿಯಂದಿರು ವೇದಿಕೆ ಮೇಲೆ ದಂಪತಿಗಳ ಜೊತೆಗೆ ನಿಲ್ಲಬೇಕು. ಮದುಮಕ್ಕಳ ತಂದೆ ತಾಯಿಯಂದಿರು ನಿಮ್ಮ ನಿಮ್ಮ ಮಕ್ಕಳ ಜೊತೆಗೆ ವೇದಿಕೆ ಮೇಲೆ ನಿಲ್ಲಬೇಕು. ಅಕ್ಷತ ಎಲ್ಲರಿಗೂ ಮುಟ್ಟವಲ್ಲ? ಅಕ್ಷತ ಕೊಟ್ರೆ ಕೆಳಗ. ದೀಪಾಂಕುರ ಶ್ರೀಮನ್ಮಂದಕಟಾಕ್ಷಲಬ್ಧ ವಿಮಲ ಬ್ರಹ್ಮೇಂದ್ರ ಗಂಗಾಧರ ಸ್ವಾಂ ತ್ರೈಲೋಕ್ಯ ಕುಟುಂಬಿನಿ ಸರಸಿಜ ವಂದೇ ಮುಕುಂದ ಪ್ರಿಯ ವಿಶ್ವ ಬ್ರಹ್ಮ ಮನೋರಮಯಾದಿ ಪುರುಷ ಸಾವಧಾನ ಸುಲಗ್ನ ಸಾವಧಾನ.
ಹಾಗೆ ಮದುಮಕ್ಳ ಜೊತೆಗೆ ಒಂದೆರಡು ಫೋಟೋಗಳು ತೆಗ್ಕೊಂಡಿದ್ರಿ. ಹಾಗೆ ನಮ್ಮ ಅಕ್ಕೋರು ಇವರೆಲ್ಲ, ನಮ್ಮ ದೊಡ್ಡಪ್ಪ, ನಮ್ಮ ದೊಡ್ಡಮ್ಮ, ಹಾಗೆ ಒಂದು ಮೆಮೊರಿ ಅಂತ ಎಲ್ಲರೂ ಫೋಟೋ ತಗೊಂಡಿದ್ದೀರಿ. ನಮ್ಮ ಫ್ಯಾಮಿಲಿ ಎಲ್ಲ ಊಟ ಕೂತ್ಕೊಂಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ನಮ್ಮ ಫ್ಯಾಮಿಲಿ ಅಲ್ವಾ. ಹಾಗೆ ಮತ್ತು ಈ ಫ್ಯಾಮಿಲಿ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ ನೋಡಿ. ಏನೋ ಒಂದು ಮಾಡ್ತಾಯಿದ್ದೀನಿ ಅಂದರೆ ಅದು ನಿಮ್ಮ ಸಪೋರ್ಟ್ ಬೇಕು ನಮಗೆ ಜಾಸ್ತಿನೇ. ನಮ್ಮ ಫ್ಯಾಮಿಲಿ ಹೇಗಿದೆ ಅಂತ ಕಮೆಂಟ್ ಹಾಕಿ ಹೇಳಿ, ಓಕೆ.
ಶಿವರಾತ್ರಿ ವಿಡಿಯೋವನ್ನು ಮತ್ತೆ ನಾಳೆ ನಾಡಿದ್ದು ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಆ ವಿಡಿಯೋಂದಿಗೆ ಸಿಗ್ತೀನಿ, ಸಪೋರ್ಟ್ ಮಾಡಿ. ಶಣಕ, ಹಾಯ್ ಅಕ್ಕ, ಶಣಕ, ಶಣಕ, ಶಾಣು, ಶಣಮ್ಮ, ಇದಕ್ಕ.